ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಗುರು ಗೋಚಾರ ಫಲ. ಧನಸ್ಸು ರಾಶಿಯವರಿಗೆ ಗುರುಬಲ ಆರಂಭ ಆಯ್ತು. ನಿಮ್ಮ ರಾಶ್ಯಾಧಿಪತಿನೇ ಗುರು. ನಿಮ್ದು ಧನುರ್ ಲಗ್ನ ಅಥವಾ ಧನುರ್ ರಾಶಿಯಾಗಿದ್ರೆ ದೇವಗುರು ಬೃಹಸ್ಪತಿಯ ಸಂಚಾರ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ಗುರು ನಿಮ್ಮ ರಾಶ್ಯಾಧಿಪತಿ, ನಿಮ್ದು ಧನುರ್ ಲಗ್ನ ಆಗಿದ್ರೆ ನಿಮ್ಮ ಲಗ್ನಾಧಿಪತಿ ದೇವಗುರು ಬೃಹಸ್ಪತಿ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಹತ್ತು ಮೂವತ್ತಾರಕ್ಕೆ ದೇವಗುರು ಬೃಹಸ್ಪತಿ ರಾಶಿ ಪರಿವರ್ತನೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ, ನಿಮ್ಮ ಜನ್ಮ ರಾಶಿಯಿಂದ ಸಪ್ತಮ ಭಾವಕ್ಕೆ ದೇವಗುರು ಬೃಹಸ್ಪತಿ ಸಂಚಾರ ಆಗೋದ್ರಿಂದ ಧನುಸ್ಸು ರಾಶಿಯವರಿಗೆ ಒಳ್ಳೆ ಟೈಮ್ ಅನ್ನೋದು ಆರಂಭ ಆಯಿತು. ನಿಮ್ಗಾಗ್ಲೇ ರಾಹು ಬಲ ಬೇರೆ ಇದೆ, ಈಗ ಗುರು ಬಲ. ಧನುಸ್ಸು ರಾಶಿಯವರು ಯಾವಾಗಲೂ ಕೇಳ್ತಿದ್ರಿ, ಗುರುಜಿ ನಮ್ಗೇನು ಒಳ್ಳೇದಾಗ್ತಾ ಇಲ್ಲ. ಯಾಕೆಂದ್ರೆ ಯಾವುದೋ ಒಂದು ದಶೆ ಇರುತ್ತೆ, ಯಾವುದೋ ಒಂದು ಗ್ರಹ ನೆಗೆಟಿವ್ ಆಗಿ ಫಲ ಕೊಡ್ತಾ ಇರುತ್ತೆ. ಅವು ಗೋಚಾರದ ಕ ಗ್ರಹಗಳು ಕೂಡ ನಿಮ್ಗೆ ಶುಭ ಫಲ ಕೊಡದೇ ಇರ್ಬೋದು. ಈಗ ದೇವಗುರು ಬೃಹಸ್ಪತಿ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೇರವಾಗಿ ನಿಮ್ಮ ಜನ್ಮ ರಾಶಿಯನ್ನು ನೋಡೋದ್ರಿಂದ ಮನಸ್ಸಿಗೆ ಶಾಂತಿ. ಎಲ್ಲದಕ್ಕಿಂತ ಪ್ರತಿಯೊಬ್ಬ ಮನುಷ್ಯನಿಗೆ ಏನ್ ಬೇಕು? ಶಾಂತಿ, ನೆಮ್ಮದಿ, ಸುಖ, ತಾಯಿಗೆ ಉತ್ತಮ ಆರೋಗ್ಯ, ಇವೆಲ್ಲನೂ ಕೂಡ ದೇವಗುರು ಬೃಹಸ್ಪತಿ ಸಂಚಾರ ಆಗೋದ್ರಿಂದ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಈಗ ಹನ್ನೆರಡು ವರ್ಷ ಆಯ್ತು ಗುರು ಮಿಥುನ ರಾಶಿಗೆ ಸಂಚಾರ ಆಗಕ್ಕೆ. ಅಂದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗಕ್ಕೆ ಗುರು ತಗೊಳ್ಳುವಂತ ಸಮಯ ಒಂದು ವರ್ಷ. ಒಂದು ಬಚಕ್ರ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ ಹನ್ನೆರಡು ವರ್ಷ. ಹಾಗಾದ್ರೆ ಗುರು, ರಾಹು, ಕೇತು, ಶನಿ ಇವರೆಲ್ಲ ದೀರ್ಘಕಾಲದವರೆಗೂ ಫಲವನ್ನ ಕೊಡೋದ್ರಿಂದ ನಾನೀಗ ಧನಸ್ಸು ರಾಶಿ ಜಾತಕರಿಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ದ ಇವಾಗ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ನಿಮಗೆ ಏನೇನು ಸವಾಲುಗಳು ಬರ್ಬೋದು? ನಿಮ್ಮ ಜನ್ಮ ರಾಶಿಯಾದಂತಹ ಗುರು ಒಂದೇ ವರ್ಷದಲ್ಲಿ ಒಂದು ರಾಶಿಯಲ್ಲಿ ಬಿಟ್ಟು ಮೂರು ರಾಶಿಯಲ್ಲಿ ಸಂಚಾರ ಆಗ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ದೇವಗುರು ಬೃಹಸ್ಪತಿ ಸಂಚಾರ ಆದ್ರೆ ನಾಲ್ಕನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಆ ಟೈಮಲ್ಲಿ ನಿಮ್ಗೆ ಗುರು ಬಲ ಇರಲ್ಲ, ನಿಮಗೆ ಅಷ್ಟಮ ಗುರು ಸ್ಟಾರ್ಟ್ ಆಗ್ಬಿಡ್ತಾನೆ.
ಹಾಗಾದ್ರೆ ಧನುಸು ರಾಶಿಯವರಿಗೆ ಏನಾಗುತ್ತೆ, ಪ್ರಪಂಚಕ್ಕೆ ಏನಾಗುತ್ತೆ? ನಾವೆಲ್ಲ ಪ್ರಪಂಚದಲ್ಲಿದ್ದೀವಿ. ಇದನ್ನ ಫಾಸ್ಟ್ ಮೂವಿಂಗ್ ಅಂತ ಹೇಳಲಾಗುತ್ತೆ. ಯಾಕೆಂದ್ರೆ ಸ್ಟಡಿ ಅಂಡ್ ಪರ್ಫೆಕ್ಟ್ ಮೋಷನ್ ಆಗ್ತಿರುವಂತಹ ಜುಪಿಟರ್ ಗ್ರಹ, ಗುರುಗ್ರಹ ಆಕ್ಸಿಲರೇಟೆಡ್ ಮೋಷನ್ ಅಲ್ಲಿ ಮೂವ್ ಆಗ್ತಾನೆ. ಯಾವುದೇ ಒಂದು ಬೈಕ್ ಬರ್ರ ಅಂತ ಎಕ್ಸಲೇಟರ್ ಕೊಟ್ರೆ ಬರ್ರ ಅಂತ ಹೋಗುತ್ತೆ. ಕಾರಲ್ಲಿ ಪ್ರೆಸ್ ಮಾಡಿದ್ರೆ ಎಕ್ಸಲೇಟರ್ ಸ್ಪೀಡ್ ಕಾರು ನಾವು ಡ್ರೈವ್ ಮಾಡ್ಬೋದು. ಹಾಗೆ ಗುರು ಈಗ ಸ್ಪೀಡ್ ಆಗಿ ಮೂವ್ ಆಗ್ತಾನೆ. ಆಗ ನಾವು ಪಾಸ್ಟ್ ಹಿಸ್ಟ್ರಿ ತಗೊಂಡಾಗ ಗುರು ಯಾವಾಗ ಯಾವಾಗ ಅತಿಚಾರಿಯಾಗಿದ್ದ, ಆಗ ಪ್ರಪಂಚದ ಮೇಲೆ ಏನೇನಾಯ್ತು ಅಂದಾಗ ಮಹಾಭಾರತ ಯುದ್ಧ ಆಯ್ತು. ಯಾಕಾಯ್ತು? ಪಾಂಡವರಿಗೂ ಮತ್ತು ಕೌರವರಿಗೂ ಯುದ್ಧ. ಪಾಂಡವರು ಧರ್ಮ ಕ್ಕಾಗಿ ಹೋರಾಟ ಮಾಡ್ತಾ ಇದ್ರು, ಧರ್ಮ ಮಾರ್ಗದಂತೆ ನಡೀತಾ ಇದ್ರು. ಅದಕ್ಕೆ ಭಗವಂತನ ಸಹಾಯ ಯಾರಿಗೆ? ಪಾಂಡವರಿಗೆ. ಕೌರವರಿಗೆ ಯಾಕೆ ಭಗವಂತನ ಸಹಾಯ ಸಿಕ್ಲಿಲ್ಲ? ಅವರು ಅಧರ್ಮ ಮಾರ್ಗದಲ್ಲಿ ನಡೀತಾ ಇದ್ರು. ಅಂತಹ ಸಮಯದಲ್ಲೂ ಕೂಡ ದೇವಗುರು ಬೃಹಸ್ಪತಿ ಅತಿಚಾರಿಯಾಗಿ ಸಂಚಾರ ಆಗುವಂತಹ ಸಮಯ ಅದು. ಅದಾದ್ಮೇಲೆ ವಿಶ್ವ ಯುದ್ಧ ಆಯಿತು. ಆ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ಲಕ್ಷಾಂತರ ಜನ, ಅಂದ್ರೆ ಮಿಲಿಯನ್ ಬಿಲಿಯನ್ ಜನ ಸೈನಿಕರು, ಜನ ಎಲ್ಲ ಸತ್ತೋದ್ರು. ಆ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿದ್ದ. ಆಮೇಲೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಅದು ಗುರು ಅತಿಚಾರಿಯಾಗಿದ್ದ. ಬ್ರಿಟಿಷರು ಭಾರತ ದೇಶ ಸ್ವಾತಂತ್ರ್ಯವನ್ನು ಕೊಟ್ಟು ತಮ್ಮ ದೇಶಕ್ಕೆ ಹೊರಟೋದ್ರು. ಹಾಗಾದ್ರೆ ಈಗ ಅತಿಚಾರಿ ಅಂದಾಗ ಕೊರೋನಾ ವೈರಸ್ ಬಂದಾಗ್ಲೂ ಕೂಡ ಗುರು ಅತಿಚಾರಿಯಾಗಿದ್ದ. ಎಷ್ಟು ಜನ ಮರಣ ಹೊಂದಿದ್ರು ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಕೋವಿಡ್ ಎಲ್ಲಿಂದ ಬಂತು ಅನ್ನೋದು ಕೂಡ ನಿಮ್ಗೆ ಗೊತ್ತು. ಕೊರೋನಾ ವೈರಸ್ ಅನ್ನೋದು ಭಾರತ ದೇಶಕ್ಕೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಬರುತ್ತೆ, ಅದನ್ನ ಸಾಂಕ್ರಾಮಿಕ ರೋಗ ಬರುತ್ತೆ ಅನ್ನೋ ಒಂದು ವಿಷಯ ತಿಳಿಸಿದ್ದೆ. ಯಾರು ನಮ್ಮ ಚಾನಲ್ಗೆ ಹಳಬರಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಹಾಗಾದ್ರೆ ಈಗ ಇದು ಪಾಸ್ಟ್ ಆಯ್ತು. ಈಗ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಪ್ರಪಂಚಕ್ಕೆ? ನಾವೆಲ್ಲ ಪ್ರಪಂಚದಲ್ಲೇ ಇರೋದ್ರಿಂದ ಪ್ರಪಂಚದಲ್ಲಿ ಯಾವುದೇ ಒಂದು ಮೂಲೆಯಲ್ಲಿದ್ರು ಕೂಡ ಅದರ ಎಫೆಕ್ಟು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಗುತ್ತೆ. ಏನಾಗ್ಬೋದು ಈಗ? ಪೂರ್ವ ಮತ್ತು ಪಾಶ್ಚಿಮಾತ್ಯ ಪ್ರಮುಖ ಶಕ್ತಿಗಳಲ್ಲಿ ಜಾಗತಿಕ ಯುದ್ಧ ಆರಂಭ ಆಗುವ ಸಾಧ್ಯತೆ ಇದೆ. ವಿದೇಶಿಯರು ಭಾರತ ದೇಶದ ಸನಾತನ ಧರ್ಮ, ಜ್ಞಾನ ಕಲಿಯೋದಕ್ಕೋಸ್ಕರ ಆಸಕ್ತಿಯನ್ನು ತೋರಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಮ್ಮ ಸನಾತನ ಧರ್ಮ ಮೇಲಕ್ಕೆ ಬಂದು ಭಾರತ ಮೇಲೆ ಬರುವಂತಹ ಸಾಧ್ಯತೆ ಇದೆ. ಈಗ ಶಕ್ತಿ ಹೆಚ್ಚಾಗಿ ಎಲ್ಲಿದೆ ಅಂದ್ರೆ ಪಾಶ್ಚಿಮಾತ್ಯ ದೇಶಗಳಲ್ಲಿದೆ. ಆ ಶಕ್ತಿ ಅನ್ನೋದು ಪೂರ್ವ ದೇಶಗಳಲ್ಲಿ ಅಂದ್ರೆ ಭಾರತ ದೇಶಕ್ಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಮನುಷ್ಯರಲ್ಲಿ ಈ ಟೈಮಲ್ಲಿ ದುರ್ಬಲವಾದ ಆರೋಗ್ಯ, ಸಾಂಕ್ರಾಮಿಕ ರೋಗಗಳು ಬರುವಂತಹ ಸಾಧ್ಯತೆಗಳು ನಿಮ್ಗೆಲ್ಲ ಗೊತ್ತಿದೆಯಲ್ಲ. ಈಗ ದುರ್ಬಲ ಆರೋಗ್ಯ ಇರೋದ್ರಿಂದನೇ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಮಾತ್ರೆಗಳಿರುತ್ತೆ, ಡಾಕ್ಟರ್ಗಳು ಕೂಡ ಜಾಸ್ತಿ ಆಗ್ತಿದ್ದಾರೆ, ನರ್ಸಿಂಗ್ ಹೋಮ್ ಹಾಸ್ಪಿಟಲ್ ಕೂಡ ಕೂಡ ಜಾಸ್ತಿ ಆಗ್ತಿದೆ. ಆರ್ಥಿಕ ಸಂಕಷ್ಟಗಳು ಉಂಟಾಗ್ಬೋದು, ನೈಸರ್ಗಿಕ ವಿಪತ್ತುಗಳು ಕೂಡ ಬರುವ ಸಾಧ್ಯತೆಗಳಿದೆ.
ಹಾಗಾದ್ರೆ ಇದು ಪ್ರಪಂಚಕ್ಕಾಯ್ತು. ಹಾಗಾದ್ರೆ ಧನಸ್ಸು ರಾಶಿಯವ್ರಿಗೆ ಏನಾಗುತ್ತೆ ಗುರುಜಿ? ನಮಗೆ ಅದನ್ನು ಕೇಳೋದ್ರಲ್ಲಿ ಬಹಳ ಆಸಕ್ತಿ ಇದೆ, ತಿಳಿಸಿ ಅಂತ ನೀವೆಲ್ಲರೂ ಹೇಳ್ತಾ ಇರ್ತೀರಾ. ಯಾಕೆ ನಾನು ನಿಮ್ಗೆ ಹೇಳಿದೆ ಅಂದ್ರೆ, ಪ್ರಪಂಚಕ್ಕೂ ನಮಗೂ ಕೂಡ ಸಂಬಂಧ ಇರೋದ್ರಿಂದ ಆ ವಿಷಯ ಹೇಳಿದೆ. ಈಗ ಧನಸ್ಸು ರಾಶಿಯವ್ರಿಗೆ ಏನು ಫಲಾನುಫಲ ಆಗುತ್ತೆ ಅಂದಾಗ, ವಿವಾಹವಾಗುವ ಕಾಲ. ವಿವಾಹ ಆಗುವ ಕಾಲದಲ್ಲಿ ಏನ್ ಮಾಡ್ಬೋದು? ಯಾಕೆಂದ್ರೆ ಗುರು ಬಲ ಬಂದಾಗ ವಿವಾಹ ಆಗುತ್ತೆ. ವಿವಾಹ ಆಗ್ಬೇಕಾದ್ರೆ ಇಬ್ಬರ ಜಾತಕಗಳನ್ನ ತೋರಿಸಿ, ಬರೀ ಸಾಲಾವಳಿ ನೋಡೋದಲ್ಲ, ಇಬ್ಬರ ಜಾತಕವನ್ನು ತೋರಿಸಿ ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ ಅನ್ನೋದನ್ನ ನೀವು ತಿಳ್ಕೊಬೇಕು. ವರ ಬರೀ ಶ್ರೀಮಂತ ಒಂದೇ ಅಲ್ಲ, ಅಧಿಕಾರ ಒಂದೇ ಅಲ್ಲ, ಆಯುಷ್ಯು, ಆರೋಗ್ಯ, ಮಕ್ಕಳಾಗ್ತಾರ, ಸಂತಾನ ಪ್ರಾಪ್ತಿ ಯೋಗ ಇದೆಯಾ ಇಲ್ವಾ ಅನ್ನೋದನ್ನ ಇಬ್ಬರು ಜಾತಕವನ್ನು ನೀವು ಸಾಲಾವಳಿ ಜೊತೆಗೆ ನನ್ನ ಹತ್ರ ತೋರಿಸಿದ್ರೆ ಮ್ಯಾಚಿಂಗ್ ಆಫ್ the horoscope ತೋರಿಸ್ಬೇಕಾಗತ್ತೆ. ಇದಕ್ಕೆ ನೀವು ಗುರುದಕ್ಷಿಣೆ ಕೊಟ್ಟೆ ಕೇಳಬೇಕು, ಹಾಗೆ ಕೇಳೋದು ಶುಭ ಅಲ್ಲ ಅನ್ನೋದನ್ನ ತಿಳ್ಕೊಳ್ಳಿ. ಎಷ್ಟೋ ಮಿಲಿಯನ್ ಫಾರಿನಲ್ಲಿದ್ರೆ, ಇಂಡಿಯಾದಲ್ಲಿದ್ರೆ ಲಕ್ಷಾಂತರ ಕೋಟಿವರೆಗೂ ಹಣ ಖರ್ಚು ಮಾಡಿ ವಿವಾಹ ಆಗ್ತೀರಾ. ಆದ್ರೆ ಇದನ್ನೆಲ್ಲ ನೀವು ಸೆಕೆಂಡ್ ಆಫ್ your ಲೈಫ್ಗೆ ನೀವು ಸರಿಯಾಗಿ ಇದನ್ನ ನಿರ್ಣಯ ಮಾಡಲಿಲ್ಲ ಅಂದ್ರೆ ನಿಮ್ಮ ಜೀವನ ಕಷ್ಟ ಆಗುತ್ತೆ. ಉತ್ತಮವಾದ ಸಹಕಾರ, ನಿಮಗೆ ಸಿಗುವಂತಹ ಪತ್ನಿ ಅಥವಾ ನಿಮಗಿರುವಂತಹ ಪತ್ನಿ ವಿನಯಪೂರ್ವಕವಾಗಿ ನಿಮಗೆ ನಡೆದುಕೊಳ್ತಾರೆ. ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ಒಳ್ಳೆ ಬಾಂಧವ್ಯ ಉಂಟಾಗುತ್ತೆ, ಸಂತೋಷಕರ ದಾಂಪತ್ಯ ಜೀವನ ಇರುತ್ತೆ, ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ, ಧನಲಾಭ ಆಗುತ್ತೆ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನ ಹೊಂದುತ್ತೀರಿ, ಹೊಸ ವಿಷಯಗಳ ಕಡೆ ಆಸಕ್ತಿ ಹೊಂದುತ್ತೀರಿ, ಉತ್ತಮವಾದ ಆರೋಗ್ಯ, ಉತ್ತಮ ನಡತೆ, ನಿಮ್ಮ ದೇಹ ಬೆಳವಣಿಗೆನೂ ಕೂಡ ಮಕ್ಕಳು ಬೆಳೆಯ ಸರಿಯಾಗಿ ಬೆಳಿಬೇಕು. ಕೆಲವರು ವಯಸ್ಸಾಗಿದ ತಕ್ಷಣ ಅಷ್ಟವಕ್ರರಂತೆ ಎಲ್ಲೋ ಹೊಟ್ಟೆ ಬೆಳೆದ್ಬಿಡುತ್ತೆ, ಎಲ್ಲೆಲ್ಲೋ ಬಾಡಿ ಬೆಳೆದ್ಬಿಡುತ್ತೆ, ಅದೆಲ್ಲ ಸರಿ ಇರಲ್ಲ. ಸರಿಯಾದ ರೀತಿಯಲ್ಲಿ ಬೆಳವಣಿಗೆ, ಎಲ್ಲಾ ಆಸೆಗಳು ಕೂಡ ಈರೇ ಈಡೇರುತ್ತೆ, ತಾವು ಕೈಗೊಂಡ ಕಾರ್ಯಗಳಲ್ಲಿ ಲಾಭದಾಯಕವಾಗಿರುತ್ತೆ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಪ್ರಯಾಣಗಳನ್ನ ಮಾಡ್ತೀರಿ, ವಿದೇಶಿ ಪ್ರಯಾಣ ಯೋಗ ಉಂಟಾಗುತ್ತೆ, ಯಾತ್ರೆಗಳನ್ನ ಮಾಡ್ತೀರಿ, ಅನೇಕ ರೀತಿಯ ಲಾಭದಾಯಕವಾಗಿ ಸಂತೋಷವಾಗಿ ನೀವು ಇರ್ತೀರಿ, ಸಂಬಂಧಿಕರ ಬೆಂಬಲ ಉಂಟಾಗುತ್ತೆ, ಉನ್ನತಾಧಿಕಾರಿಗಳಿಂದ ಲಾಭ ಉಂಟಾಗುತ್ತೆ. ನೀವು ಸಂತೋಷವನ್ನ ಸ್ತ್ರೀಯಿಂದ ಪಡಿತೀರಿ ಪುರುಷ ಜ ಜಾತಕರು ಅನ್ನೋದನ್ನ ಮರಿಬಾರ್ದು. ಯಾರ ವಿದ್ಯಾರ್ಥಿಗಳಿದ್ದೀರಿ, ವಿದ್ಯೆಯಲ್ಲಿ ಯಶಸ್ಸು ಯಶಸ್ಸು, ಸ್ತ್ರೀ ಸುಖ ಪುರುಷರಿಗೆ, ಸ್ತ್ರೀಯರಿಗೂ ಹಾಗೇನೆ ಸುಖ ಸಿಗುತ್ತೆ. ಹಾಗಾದ್ರೆ ಧನಸ್ಸು ರಾಶಿ ಜಾತಕರಿಗೆ ಗುರುವಿನ ದೃಷ್ಟಿ ಬಹಳ ಒಳ್ಳೆಯದು. ಗುರು ಲಾಭಸ್ಥಾನವನ್ನ ನೋಡೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು, ನಿಮ್ಮ ಆಸೆ ಆಕಾಂಕ್ಷೆಗಳು, ಡಿಸೈರ್ಸ್ ಫುಲ್ಫಿಲ್ ಆಗುತ್ತೆ. ಗೌರವಗಳು ಕೂಡ ಹೆಚ್ಚಾಗುತ್ತೆ. ನಿಮ್ಮ ಸ್ನೇಹಿತರಿಂದ ನಿಮಗೆ ಸಹಾಯ ಆಗುತ್ತೆ. ನಿಮಗಿಂತ ಎಲ್ಡರ್ ಸಿಬ್ಲಿಂಗ್ಸ್ ಯಾರೇ ಇರಲಿ, ಅಣ್ಣ ಅಥವಾ ಅಕ್ಕ, ಅವರಿಂದ ನಿಮಗೆ ಸಹಕಾರ ಅನ್ನೋದು ಸಿಗುತ್ತೆ. ಆಮೇಲೆ ಗುರು ನೇರವಾಗಿ ನಿಮ್ಮ ಜನ್ಮರಾಶಿಯನ್ನು ನೋಡ್ತಾನೆ. ಆಮೇಲೆ ಗುರು ನಿಮ್ಮ ತೃತೀಯ ಭಾವವನ್ನು ನೋಡೋದ್ರಿಂದ ಚಿಕ್ಕ ಸಹೋದರ ಸಹೋದರಿಯಿಂದ ಅನುಕೂಲ ಆಗುತ್ತೆ. ನೆರೆಹೊರೆ ಉತ್ತಮವಾಗಿರುತ್ತೆ, ಅವರಿಂದನೂ ಕೂಡ ನಿಮಗೆ ಅನುಕೂಲ ಆಗುತ್ತೆ, ಧನಲಾಭ ಆಗುತ್ತೆ. ಯಾರ್ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದ್ದೀರಿ ಅವರೆಲ್ಲರಿಗೂ ಕೂಡ ಒಳ್ಳೆ ಧನಲಾಭ, ಅನುಕೂಲಗಳು, ಪ್ರಮೋಷನ್ ಇವೆಲ್ಲ ಕೂಡ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ನೋಡಿ, ಈಗ ಗುರುಬಲ ಆರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಸ್ವೀಟ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ, ನಿಮ್ಮ ಜೀವನದಲ್ಲಿ ನಿಮಗೆ ಮಂಗಳ, ನಿಮ್ಮ ಜೀವನ ಅನ್ನೋದು ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಯಾರ್ಯಾರು ಹೊಸಬರಿದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group.